ನಿಮ್ಮನ್ನು ಎದುರು ಕೂರಿಸ್ಕೊಂಡು ಸಿಕ್ಕಾಪಟ್ಟೆ ಮಾತಾಡಿದ್ರೆ ಬೈತೀರಾ, ಏನು ಸ್ಕ್ರಿಪ್ಟ್ ಜಾಸ್ತಿ ಆಯಿತು, ಈ ಥರ ಶೂಟ್ ಮಾಡಿಬಿಟ್ರೆ ಅವರು ಸುಮ್ಮನೆ ನೋಡ್ತಾರೆ. Idea sir, thank you very much sir. ನೀವು ಈ ಚಂದನವನದ ಒಂದು ಯೌವನ ಸರ್, ಯೌವನ ಹೇಳ್ರಿ. ಅವರು ಅಂದುಕೊಂಡಿದ್ದನ್ನು ಮಾಡಿದ್ದಾರೆ, ಅಂದುಕೊಂಡಿದ್ದನ್ನು ಮಾಡಿ ತೋರಿಸಿದ್ದಾರೆ. ಆಮೇಲೆ ನನ್ನನ್ನು ಇಮಿಟೇಟ್ ಮಾಡೋಕ್ಕಾಗೋದಿಲ್ಲ ಅನ್ನೋ ಮಟ್ಟಕ್ಕೆ ಅವರು ತಂತ್ರಜ್ಞಾನವನ್ನು ಉದ್ಯಮಕ್ಕೆ ಕೊಟ್ಟಿದ್ದಾರೆ. ಇವತ್ತು ಒಂದು ಪ್ರೇಮಲೋಕ, ಒಂದು ರಣಧೀರ ಥರದ ಚಿತ್ರವನ್ನು ಮಾಡೋಣ ಅಂತ ಕೂಡ ಒಬ್ಬರು ಕನಸಲ್ಲಿ ಕೂಡ ಯೋಚನೆ ಮಾಡಿಲ್ಲ ಕನ್ನಡದಲ್ಲಿ ಇನ್ನು. ಅಂಥ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಇದ್ದಂಥ ವ್ಯಕ್ತಿ ಅವರು ನಮ್ಮ ಜೊತೆಲಿದ್ದಾರೆ. ಅವರಿಗೆ ಬೆನ್ನೆಲುಬು ಅವ್ರ ತಂದೆ, ಹೀಗೆ ಅವ್ರದ್ದೊಂದು ದೊಡ್ಡ ಪರಂಪರೆ ಇದೆ ಸರ್. ಇವತ್ತು ಒಂದು ಸಣ್ಣ ಪ್ರಯತ್ನ, ಆಡಿಯನ್ಸನ್ನು ಥಿಯೇಟರ್ಗೆ ಕರಬೇಕು ಅನ್ನೋದೊಂದು ಆಸೆ. ನೀವು ಮೊನ್ನೆ ಹೇಳ್ತಿದ್ದೀರಿ, ರಾಮಾಚಾರಿ ಥರ ಸಿನಿಮಾ ಮಾಡ್ರಿ, ಹಳ್ಳಿ ಮೇಷ್ಟ್ರ ಥರ ಸಿನಿಮಾ ಮಾಡ್ರಿ, ರಾಜಾಹುಲಿ ಥರ ಸಿನಿಮಾ ಮಾಡ್ರಿ. ನೀವ್ಯಾಕೆ ಸರ್ ಮಾಡ್ತಿಲ್ಲ? ನೀವು ಒಂದು ಹತ್ತು ಕೆ ಜಿ ಕಮ್ಮಿ ಮಾಡಿಬಿಟ್ರೆ ಇವತ್ತು ಸುರದ್ರೂಪಿ ಸುಂದರ ನಟ ಸರ್. ಇವತ್ತು ನಿಮಗೆ ಹೆಣ್ಣು ಮಕ್ಕಳು ಇಷ್ಟಪಡುವಷ್ಟು ಯಾವ ಹೀರೋಗೂ ಇಷ್ಟಪಡಲ್ಲ ಸರ್. ಇಡೀ ಕರ್ನಾಟಕದಲ್ಲಿ ಎಲ್ಲ ಯೌವನದ ಮಹಿಳೆಯರೆಲ್ಲ ನಿಮ್ಮನ್ನು ಇಷ್ಟಪಡ್ತಾರೆ. Just ten K G cut, bachelor boys ಬಿಟ್ಬಿಡು, ಸಿನಿಮಾ ಮಾಡಿ ಯಾರಿವಳು ಯಾರಿವಳು ಅಂತ ಹಾಡು ಹೇಳಿದ್ರೆ ಜನ ಕಿತ್ಕೊಂಡು ಬಂದ್ಬಿಡ್ತಾರೆ ಸರ್. ಯಾರು ಅದೆಲ್ಲ ಮಾಡ್ತೀರ ನೀವು? ನಾವು ಬುದ್ಧಿ ಹೇಳಲ್ಲ. ನಾವು ಪಾಸಿಟಿವ್ ಪರ್ಸ್ನಾಲಿಟಿ ಅಂತ ಒಂದು ಚಿಕ್ಕ ಒಂದು ಶೀಲ್ಡ್ ಮಾಡಿದ್ದಾರೆ. ನಿಮ್ಮನ್ನು ವೇದಿಕೆ ಮೇಲೆ ಕರೆಸಿ ಅದನ್ನು ಕೊಟ್ಟು ನಿಮ್ಮ ಕೈಯಿಂದ ಎರಡು ಮೂರು ಮಾತು ಕೇಳಬೇಕು ಅಂತ ಆಸೆ. ಎನಿ ಡೈರೆಕ್ಟರ್ಸ್, ಬಿಗ್ ಡೈರೆಕ್ಟರ್ಸ್ ಬಂದ್ರಪ್ಪ. ಆಕ್ಟರ್ ಕಿಶೋರ್ ಅವರಿದ್ದಾರೆ ವೇದಿಕೆಯಲ್ಲಿ, ದಯವಿಟ್ಟು sir sir Kishore sir.